ಶ್ರೇಯಾ ಸ್ಟಾರ್ ತಂಡದ ಐಕಾನ್ ಆಟಗಾರನಾಗಿ ಸನತ್ ಪಾಳ, ಪಾಳ ಮೂಲದ ಆಟಗಾರ. ಏಳು ಜನ ಆಟಗಾರ ನಡುವೆ ಬೋನಸ್ ಕೂಡ ಆನ್ ಸಂದರ್ಭ. ಆರಂಭಿಕ ಹಂತದಲ್ಲಿ ಒಂದು ಸಾಕಷ್ಟು ವೇಗದ ಪಾದಗಳ ಚಲನೆ. ಹೆಸರಾರಿ ಒಂದು ಶೂನ್ಯದಲ್ಲಿ ಪಂದ್ಯ ಆರಂಭಗೊಳ್ತಾ ಇದೆ. ಎಸ್ ದಾಳಿಯಲ್ಲಿ ಚಂದು ಕಬ್ಬೆ. ವೀರಭದ್ರೇಶ್ವರ ಮನೆಯಲ್ಲಿ ತಂಡದ ಐಕಾನ್ ಆಟಗಾರನಾಗಿ ಸಾಕಷ್ಟು ವೇಗದ ದಾಳಿ. ಉತ್ತರ ಕನ್ನಡ ಜಿಲ್ಲಾ ಕಬಡ್ಡಿ ತಂಡವನ್ನು ಪ್ರತಿಸುವಂತ ಯುವ ಆಟಗಾರ. ದಾಳಿಯಲ್ಲಿ ಆ ಒಂದು ದೂರದ ಕಡಲ ತೀರದ ಸರ್ಪನಗಟ್ಟೆ ಮೂಲದ ಭರತ, ಭಟ್ಕಳದ ಸಮೀಪದ ಸರ್ಪನಕಟ್ಟೆ ಗ್ರಾಮದ ಆಟಗಾರ. ಎಸ್ ದಾಳಿಯಲ್ಲಿ ವಾಸು ಬೆಳೂರ್, ಜರ್ಸಿ ನಂಬರ್ ಎಂಟು. ಐದು ಜನ ಆಟಗಾರರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಆಕಾಶ್, ರೈಟ್ ಕಾರ್ನರ್ ಭಾಗದಲ್ಲಿ ರಜನಿಕಾಂತ್. ಮುಂದಿನ ಪಂದ್ಯಕ್ಕಾಗಿ ದಯಮಾಡಿ ಸಿದ್ಧವಾಗಿ ಫಿಯರ್ಲೆಸ್ ಫಾಲ್ಕನ್ಸ್ ವಡಗೇರಿ ವರ್ಸಸ್ ಕರಿಗಂಧ ವಾರಿಯರ್ಸ್ ತಂಡದ ಆಟಗಾರ ಸಿದ್ಧವಾಗಿ. ಎರಡು ಶೂನ್ಯದಲ್ಲಿ ಪಂದ್ಯ ವೀರಭದ್ರೇಶ್ವರ ಮನೆಯಲ್ಲಿ ತಂಡ ಪರವಾಗಿ. ಕವರ್ಸ್ ಭಾಗದಲ್ಲಿ ದರ್ಶನ್ ತಿಳುವಳ್ಳಿ ಯಾವುದೇ ಒಂದು ಅಂಕ ಬೆಳೆದ ಎರಡರಿಗೆ ವಾಪಸ್ಸಾದ್ರು. Third raid, it's a do or die, ಮಾಡು ಇಲ್ಲವೇ ಮಡಿ. ಶ್ರೇಯಾ ಸ್ಟಾರ್ ತಂಡದ ಪರವಾಗಿ ದರ್ಶನ್ ಕೆಪಿ, ಕಪ್ಗಡ್ಡೆ ಮೂಲದ ಆಟಗಾರ. ರೈಟ್ ರೈಡರ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ವೇಗದ ಪಾದಗಳ ಚಲನೆ. ರೈಟ್ ಕಾರ್ನರ್ ಭಾಗದಲ್ಲಿ ಚರಣ್ ಮನೆನಳ್ಳಿ. ಟಚ್ ಮಾಡುವಂತ ಯತ್ನ ಈ ಬಾರಿ ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ಗೆ ವಾಪಸ್ ಆದ್ರು ದಾಳಿಗಾರ. Third raid, it's a do or die. ಎರಡು ಎರಡು ಸಮ, ಟು ಈಚ್.
ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಬಡ್ಡಿ ತಂಡವನ್ನು ಪ್ರಸಿರುವಂತಹ ಸಿರ್ಸಿ ಮೂಲದ ಕಪ್ಪೆ ಆಟಗಾರ. ದಾಳಿಯಲ್ಲಿ ಚಂದು ಕಪ್ಪೆ ಈ ಬಾರಿ ಕವರ್ಸ್ ಭಾಗದಲ್ಲಿ ಹ್ಯಾಂಡ್ ಟಚ್ ಮುಖೇನವಾಗಿ ಅಂಕ ಗಳಿಸಿಕೊಳ್ಳಲು ಯಶಸ್ವಿಯಾದರು. ರೈಟ್ ಅಲ್ಲಿ ಸಣ್ಣ ಪಾಳ ಮೂಲದ ಆಟಗಾರ ಶ್ರೇಯಸ್ ಸ್ಟಾರ್ ತಂಡದ ಮಾಲಕರಾಗಿ ರಾಘವೇಂದ್ರ ನಾಯ್ಕ ಕೋಡಂಬಿ ಅವರು, ವೀರಭದ್ರೇಶ್ವರ ಮನೆಯಲ್ಲಿ ತಂಡದ ಮಾಲಕರಾಗಿ ಗುಂಡ ಕಾನ್ಸಿರವರು. ದಾಳಿಯಲ್ಲಿ ವಾಸು ಮತ್ತೆ ಕವರ್ಸ್ ಅನ್ನ ಅಟ್ಯಾಕ್ ಮಾಡುವಂತಹ ಪ್ರಯತ್ನ. ಸಾಕಷ್ಟು ವೇಗದ ಪಾದಗಳ ಚಲನೆ ಮತ್ತು ಹ್ಯಾಂಡ್ ಟಚ್ ಮುಖೇನವಾಗಿ ಒಂದು ಅಂಕವನ್ನ ಗಳಿಸಿಕೊಳ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಸ್ಕೋರ್ ನಾಲ್ಕು ಎರಡು, ಎರಡು ಅಂಕದ ಮುನ್ನಡೆಯಲ್ಲಿ ವೀರಭದ್ರೇಶ್ವರ ಮನೆಯಲ್ಲಿ. ಎಸ್, ಒಂದೊಳ್ಳೆ ಅದ್ಭುತವಾದಂತ ತೀರ್ಪು ಹಾಗೆ ಒಂದು ಶಿಸ್ತನ್ನ ತೋರಿಸ್ಕೊಡ್ತಾ ಇದ್ದಾನೆ. ಭರತ್. ಐದು ಎರಡು, ಮೂರು ಅಂಕದ ಮುನ್ನಡೆಯಲ್ಲಿ ವೀರಭದ್ರೇಶ್ವರ ಮನೆಯಲ್ಲಿ. ದಾಳಿಯಲ್ಲಿ ಚಂದು ಕಪ್ಪೆ ಆಕಾಶ್ ತಲಗುಂದಿ ಅವರನ್ನ ಔಟ್ ಮಾಡಲು ಯಶಸ್ವಿಯಾದಂತ ದಾಳಿ. ಆರು ಎರಡು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ವೀರಭದ್ರೇಶ್ವರ ಮನೆಯಲ್ಲಿ. ರೈಟ್ ನಲ್ಲಿ ಸನ್ನತ್ ಪಾಳ. ಮುಂದಿನ ಪಂದ್ಯಕ್ಕೆ ಫಿಯರ್ಲೆಸ್ ಫಾಲ್ಕನ್ಸ್ ವಡಗೇರಿ ಪಟವಾಗಿ ಕರಿಗಂಧ ವಾರಿಯರ್ಸ್. ಎರಡು ತಂಡದ ಮಾಲಕರ ಗಮನಕ್ಕೆ ದ್ವಿತೀಯ ಕರೆ. ಮೂರು ಜನ ಡಿಫೆಂಡರ್ಗಳ ನಡುವೆ ಆಲ್ ಔಟ್ ಖ್ಯಾತಿಯ ವಾಸು. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಬಂದ ರಜನಿ ಅವರನ್ನ ಔಟ್ ಮಾಡುವಂತ ಯಶಸ್ವಿ ದಾಳಿ. First half first time out. Right ನಲ್ಲಿ ಸನ್ನತ್ ಫಾಳ.
ಲೆಫ್ಟ್ ರೈಡ್ ಸಾಕಷ್ಟು ವೇಗದ ಚುರುಕಿನ ಪಾಚನೆ, ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಯತ್ನ. ಪಾಯಿಂಟ್ ಬೋನಸ್ ಶ್ರೇಯಾ ಸ್ಟಾರ್ಸ್ ಕೋಡಂಬಿ ಪರವಾಗಿ. ಎರಡು ಜನ ಆಟಗಾರರ ನಡುವೆ ಈ ಬಾರಿ ಆಲ್ ಔಟ್ ಖ್ಯಾತಿಯ ವಾಸು. ಟೂ ಪ್ಲಸ್ ಟೂ ನಾಲ್ಕು ಅಂಕ ಸೇರ್ಕೊಳ್ತಾ ಇದೆ. ಪ್ರಥಮ ಲೋನ ಪಾಯಿಂಟ್ ಲಭಿಸ್ಕೊಳ್ತಾ ಇದೆ ಶ್ರೀ ವೀರಭದ್ರೇಶ್ವರ ಮನೆಯಲ್ಲಿ ಪರವಾಗಿ. ಹನ್ನೊಂದು ಮೂರು. ಮತ್ತೆ ದಾಳಿಯಲ್ಲಿ ಭರತ್ ಸರ್ಪನ್ಕಟ್ಟೆ. ಹನ್ನೊಂದು ಮೂರರಲ್ಲಿ ಪಂದ್ಯ ವೀರಭದ್ರೇಶ್ವರ ಮನೆಯಲ್ಲಿ ಪರವಾಗಿ. ಶ್ರೀ ಮೂರ್ತೇಶ್ವರ ಗೆಳೆಯರ ಬಳಗ ವಡಗೇರಿ ಅವರ ಆಶ್ರಯದಲ್ಲಿ ಪ್ರಥಮ ವರ್ಷದ ಪ್ರೊ ಕಬಡ್ಡಿ ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ಸಾಗ್ತಾ ಇದೆ.
ಒಂದ್ ಸೈಡ್ ಆಡೋನ್ ಬಗ್ಗೆ ಅವನ್ ಡ್ಯಾಶಿಗೆ ಅವ ಅಕ್ಷಯ ತಡೆಯಲ್ಲ, ಸಣ್ಣ ಸಣ್ಣ ಹುಡ್ರು ಡ್ಯಾಶ್ ನಿಂತ್ಕೊಂಡವಲ್ಲ.
ಹಾಫ್ ಟೈಮ್ ಸ್ಕೋರ್ ಹನ್ನೊಂದು ಮೂರು, eleven three in favour of Manenahalli. ದ್ವಿತೀಯಾರ್ಧದ ಆರಂಭಿಕ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ದಾರೆ ವಾಸು. ಸಿರಸಿ ತಾಲೂಕು ಕಂಡಂತ ಒಂದೊಳ್ಳೆ ಅದ್ಭುತ ಪ್ರತಿಭೆ, ಬಿಡೂರ್ ಮೂಲದ ಆಟಗಾರ. ರೈಟ್ ರೈಡ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಒಂದು ಬೇಡವಾದಂತ ಹಿಡಿತ ಸಾಧಿಸುವಂತ ಯತ್ನಕ್ಕೆ ಮುಂದಾಗ್ತಾ ಇರುವಂತದ್ದು. ಒಂದು ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾನೆ. ಯಾವುದೇ ಒಂದು ಅಂಕವಿಲ್ಲದೆ ಗಿಫ್ಟ್ ವಾಪಸ್ ಆದ್ರು. ದಾಳಿಯಲ್ಲಿ ಭರತ ಸರ್ಪನಕಟ್ಟೆ, ಕಡಲ ತೀರದ ತಾರೆ. ಪಾಯಿಂಟ್ ಬೋನಸ್ ಬೋನಸ್ ಅಂಕದ ಸೇರ್ಪಡೆಗೊಳ್ತಾ ಇದೆ.
ದರ್ಶನ ಎಲ್ಲ ಇದ್ರೆ ಒಂದ್ ಸಣ್ಣ ನುಗ್ಗಾಗ ಹೆದರಿರ್ಬೋದು.
ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗ ಪಿಯರ್ಲೆಸ್ ಫಾಲ್ಕನ್ಸ್ ವಡಗೇರಿ ವರ್ಸಸ್ ಕರಿಗಂತ ವಾರಿಯರ್ಸ್ ಎರಡು ತಂಡದ ನಾಯಕರಾದ ಬೇಗ ಸಿದ್ಧವಾಗಿ.
ಹಾ, ಅವ್ನು ಹೊಡಿತಾನೆ.
ಬೋನಸ್ ಜೊತೆಲಿ ಒಂದು ಟಚ್ ಪಾಯಿಂಟ್.
Jersey number nine. Now it's the first warning. Green card is available. Jersey number nine. ಹದಿಮೂರು ನಾಲ್ಕು. ಎಸ್ ಬಾರಿ ಸಾಕಷ್ಟು ವೇಗದ ದಾಳಿ ಭರತ. ಇದನ್ನ ಫಾಲೋ ಅಪ್ ಮಾಡಲೇಬೇಕು ಆಟಗಾರರು.
ಎರಡು ಮ್ಯಾಚ್ ಮೊದಲು ಎಬ್ಸಿಬಿಡು.
ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಪ್ರಯತ್ನ. ಮಧ್ಯ ದಾಳಿಯಲ್ಲಿ ಚಂದು ಕಬ್ಬೆ. What ankle ಆದ್ರೆ ಆಂಕಲ್ ಹೋಲ್ಡ್ ಅನ್ನ ಬಿಡಿಸ್ಕೊಳ್ತಾ ಅಂಕಕ್ಕೆ ಮನಮಯದ.
ಅದು ಒಂದ್ ಸೈಡ್
What a raid, super raid ಮುಖೇನವಾಗಿ ಮೂರು ಅಂಕವನ್ನ ಗಳಿಸ್ಕೊಳ್ತಾ ಇದ್ದಾರೆ. ಒಂದೊಳ್ಳೆ ಅದ್ಭುತವಾದಂತಹ ಟ್ಯಾಕಲ್ ವಾಸು. ಹದಿನೇಳು ಐದು, ಹದಿನೇಳು ಐದು. ಎರಡು ಜನ ಡಿಫೆಂಡರ್ ನಡುವೆ ದಾಳಿಯಲ್ಲಿ ಭರತ್. ಹದಿನೆಂಟು ಐದು ಮನೆನಳ್ಳಿ ಪರವಾಗಿ. ಹದಿನೆಂಟು ಐದು ಎರಡು ತಂಡದ ನಾಯಕರ ಸ್ಕೋರ್ ಮನೆನಳ್ಳಿ ಪರವಾಗಿ.
ಪೂರ್ಣ ಪೂರ್ಣ ನನ್ನ ಸಣ್ಣ ರೈಡರ್ ನೋಡು ಅಲ್ಲಿ ಗೋಳ್ಗೊಡ್ಪುರ ಅದೇ ಆ ಕಡೆ ಹುಡುಗ ಮನೆಯಲ್ಲಿ ಅವನು ಅವನು ಅಷ್ಟೇ ಓಡಿರೆ ರಪಕ್ಕನ್ ಕೊಡ್ಬಿಡ್ತಾನೆ.
ಎರಡು ಜನ ಡಿಫೆಂಡರ್ ನಡುವೆ ಆಲ್ ಔಟ್ ಖ್ಯಾತಿಯ ವಾಸು ಈ ಬಾರಿ ಮತ್ತೆ ದಾಳಿಯಲ್ಲಿ.
ಬೆಂಗಳೂರಾಗ
ಒಂದೊಳ್ಳೆ ಅದ್ಭುತವಾದಂತಹ ಜಂಪ್ ಮುಖೇನವಾಗಿ ಅಂಕ ತರುವಲ್ಲಿ ಯಶಸ್ವಿ ಆಗುವಂತ ಪ್ರಯತ್ನ.
ಡ್ಯಾಶ್ ಹೊಡೆದ್ರೆ ನೀನ್ ಸಕಾಲ.
ಒಂದಂಕದ ಸೇರ್ಪಡೆಗೊಳ್ತಾ ಇದೆ. ಹತ್ತೊಂಬತ್ತು ಐದು ಮನೆನಳ್ಳಿ ಪರವಾಗಿ. ದಾಳಿಯಲ್ಲಿ ಆಕಾಶ್ ಸರ್ವ ಕಂಡಂತ ಒಂದೊಳ್ಳೆ ಅದ್ಭುತ defender. One plus two Manenahalli ಪರವಾಗಿ ಒಂದು ಬೋನಸ್ ಅಂಕ ಎಂದರಾಡಿ ತಂಡಕ್ಕಾಗಿ. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರ ಸ್ಕೋರ್ ಇಪ್ಪತ್ತೆರಡು ಆರು ಮನೆನಳ್ಳಿ ತಂಡದ ಪರವಾಗಿ ಟ್ವೆಂಟಿ ಟು ಸಿಕ್ಸ್.
ಇಪ್ಪತ್ತೆರಡು ಆರು. ಶ್ರೇಯಸ್ ಸ್ಟಾರ್ ಕೋಡಂಬಿ ಯಾಕೋ ಇದನ್ನ ಮಂಕಾಗಿ ಆಡ್ತಾ ಇರುವಂತದ್ದು. What a tackle ಈ ಬಾರಿ ಚರಣ್ ರೈಟ್ ಕಾರ್ನರ್ ಭಾಗದಲ್ಲಿ ಒಂದು ಅದ್ಭುತ ಟ್ಯಾಕಲ್ ಮಾಡಿಕೊಂಡ್ರು. ಇಪ್ಪತ್ಮೂರು ಆರು. ದಾಳಿಯಲ್ಲಿ ನಿರಂಜನ ಮನೆನಳ್ಳಿ ಮೂಲದ ಆಟಗಾರ. ಎಸ್ ಡಿ ಎಂ ಜೂನಿಯರ್ ವಿಭಾಗದಲ್ಲಿ ಸಾಕಷ್ಟು ಪಂದ್ಯವನ್ನು ಆಡಿದಂತ ಅನುಭವದ ಆಟಗಾರ. ಅಂತಿಮ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ.
ನೀನ್ ಎಷ್ಟು ದಿವಸ ಹೇಳಿ ಗೆದ್ರಿ ನಮ್ ನಮ್ ಜೊತೆ ಬರೋದಿಲ್ಲ ಇತ್ತು ತಲೆ ಆಡ್ಬಿಡು
ಸಮಯದ ಕೋರಿಕೆಯಲ್ಲಿದೆ. ಆಗಮಿಸಿಕೊಳ್ಳಿ.
ದೊಡ್ಡ
ಇನ್ನು ಮನೋಜ್ ಆಚಾರ್ಯ
ತಲೆ ಹಾಕೋದು ಕೌಶಿಕ್
ದಾಳಿಯಲ್ಲಿ ಮತ್ತೆ ಭರತ್ Sarpanakatte. Third raid, it's a do or die. ಮಾಡು ಇಲ್ಲವೇ ಮಡಿ. ಇಪ್ಪತ್ಮೂರು ಏಳು, twenty three seven in favour of Manehalli. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಬ್ಯಾಕ್ ಹೋಲ್ಡ್ ಮಾಡುವಂತ ಯತ್ನ ಯತೀಶ್ ಹಾಗೂ ಸಹ ಆಟಗಾರರಿಂದ ಒಂದೊಳ್ಳೆ ಅದ್ಭುತ ಟ್ಯಾಕಲ್. ಮತ್ತೆ ದಾಳಿಯಲ್ಲಿ ಎಸ್ ಡಿ ಎಂ ನ ಉಜಿರೆ ಮೂಲದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿಕೊಳ್ತಾ ಸಾಕಷ್ಟು ಪಂದ್ಯಾವಳಿಯನ್ನ ಜೂನಿಯರ್ ವಿಭಾಗದಲ್ಲಿ ಆಡುವಂತ ನಿರಂಜನ್ ಅಲಿಯಾಸ್ ಕೋಳಿ. ಸಂಪೂರ್ಣ ಸಮಯವನ್ನು ವ್ಯರ್ಥ ಮಾಡುವಂತ ಜಾಣ್ಮೆಯ ದಾಳಿ. ಇದರೊಂದಿಗೆ ಪಂದ್ಯ ಮುಕ್ತಾಯ. ವೀರಭದ್ರೇಶ್ವರ ಮನೆನಳ್ಳಿ ತಂಡ ವಿಜಯಶಾಲಿಯಾಗಿದೆ.